neenadena serial ಸೋಮವಾರ ಸಂಚಿಕೆಯಲ್ಲಿ ಏನೇನೆಲ್ಲ ಆಗುತ್ತೆ ಅನ್ನೋದನ್ನು ಹೇಳ್ತೀನಿ ನೋಡಿ. ಅದಕ್ಕಿಂತ ಮುಂಚೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಹಿಂದಿನ ಸಂಚಿಕೆಯಲ್ಲಿ Veda ತಾಯಿ ಮಗನ ಒಂದು ಮಾಡಿರ್ತಾಳೆ, ಸ್ಟೇಜ್ ಮೇಲೆ ಕರ್ಕೊಂಡೋಗಿ ಮತ್ತು ಮೀಡಿಯಾದವ್ರಿಗೆಲ್ಲ ಆನ್ಸರ್ ಆನ್ಸರ್ ಮಾಡಿರ್ತಾಳೆ. ದಾಮೋದರ vikramಗೆಲ್ಲರಿಗೂ ಸಿಟ್ಟಿಗೆ ಅವಳು ಗುರಿಯಾಗಿರ್ತಾಳೆ. ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತಪ್ಪ ಅಂತಂದರೆ, ಇನ್ನು ಇನ್ನು ಒಂದಾಗಿದ್ದಾಯಿತು, ಶಕುಂತಲನ ಮನೆ ಕರ್ಕೊಂಬರ್ಬೇಕು. ಸೊ ಮನೆ ಕರ್ಕೊಂಡು ಬರ್ತಾಳೆ ವೈಶುನು ಶಕುಂತಲನ್ನು. ಈ ಕಡೆ vikramಗೆ ಇಷ್ಟ ಇರೋದೇ ಇಲ್ಲ, ಅವಳು ಹೋದವಳು ಶಾಶ್ವತವಾಗಿ ಹೋಗಬೇಕಿತ್ತು, ಮತ್ತ್ಯಾಕೆ ಬಂದೆ, ನಮ್ಮಪ್ಪನೇ ನಮಗೆ ತಾಯಿ ತಂದೆ ಎಲ್ಲ ಆಗಿದ್ದರು, ಈ ಇಂಥ ಏಜಲ್ಲಿ ಮತ್ತೆ ನಿನ್ನ ಅವಶ್ಯಕತೆ ಇಲ್ದಾಗ ಯಾಕೆ ಬಂದೆ ಅಂತ ಎಲ್ಲ ಪಾಪ ಬೇಜಾರಾಗಿರ್ತಾನೆ. ಮನೆ ಕರ್ಕೊಂಬರ್ತಾಳೆ, ಎಲ್ಲರೂ ಇರ್ತಾಳೆ ಅಲ್ಲಿ, ದಾಮೋದರ, ದಾಮೋದರನ ತಂದೆ, Vikram, ಬಾಲಮುನ್ನ ಎಲ್ಲ ಕೂತಿರ್ತಾರೆ. ಅಲ್ಲಿ ಕರ್ಕೊಂಡು ಬಂದು ಶಕುಂತಲನ ವೈಶುನ ಕರ್ಕೊಂಬಂದು ನಿಲ್ಲಿಸ್ತಾಳೆ. ಆವಾಗ ಶ ಶಕುಂತಲನ ಮಾವ ದಾಮೋದರನ ತಂದೆ ಏನು ಮಾಡ್ತಾನೆ, ಎದ್ದುಬಿಟ್ಟು ನೇಯ್ ನಿಲ್ಲು ಅಲ್ಲೇ ಅಂತೇಳಂದು, ಯಾಕೆ ಬಂದೆ ಈ ಮನೆಗೆ ಮತ್ತೆ ನೀನು ಓಡೋದೋಳು ಅಂತ ಅಂದ್ಬಿಡ್ತಾನೆ ತಾತ. ಬಿಟ್ಟೋದೋಳು ಮತ್ತೆ ಯಾಕೆ ಬಂದೆ, ಹೋಗ್ಬೇಕಿತ್ತು, ಇವಾಗ ಯಾಕೆ ಬಂದಿದ್ದು ಅಂತ ತಾತ ಬೈದಿದ್ದಕ್ಕೆ ನಮ್ಮ Veda ಏನಂತಾಳೆ, ಅವರೆಲ್ಲೂ ಹೋಗಲ್ಲ ಅಮ್ಮ, ನೀವೇನು ಹೆದರ್ಕೋಬೇಡಿ, ನೀವು ಇಷ್ಟು ದಿನ ಕಳ್ಕೊಂಡಿದ್ದನ್ನೆಲ್ಲ ಮತ್ತೆ ನಿಮಗೆ ಸಿಗಬೇಕು ಅಂತಲೇ ನಾನು ನಿಮ್ಮನ್ನು ಮತ್ತೆ ವಾಪಸ್ ಕರ್ಕೊಂಡು ಬಂದಿರೋದು, ಬನ್ನಿ ಅಮ್ಮ ನೀವು ಅಂತ ಒಳಗೆ ಕರ್ಕೊಂಡು ಹೋಗೋಕೆ ಹೋಗ್ತಾಳೆ. vikram ಇದ್ದೋನ, ಈ ನಿಂತ್ಕೊ ನೀನು ಅಂತೇಳಂದು, ಯಾರನ್ನ ಕೇಳಿ ನೀನು ಇವ್ರನ್ನ ಇಲ್ಲಿ ಕರ್ಕೊಂಡು ಬಂದೆ? ಅಯ್ಯೋರಮ್ಮ ಸರಿ ಆಯ್ತಲ್ಲ, ಅವ್ರ ಮನೆಗೆ ಅವ್ರನ್ನ ಕರ್ಕೊಂಡು ಬರೋಕ್ಕೆ ಯಾರನ್ನ ಯಾಕೆ ಕೇಳಬೇಕು ಅಂತಾಳೆ Veda. ಇದು ಇವ್ರ ಮನೆ ಆಗಿತ್ತು ಎಲ್ಲಿವರೆಗೂ ಅಂದರೆ, ಇವಳ ಸುಖ ನೆಮ್ಮದಿಗೋಸ್ಕರ ಈ ಪುಟ್ಟ ಪುಟ್ಟ ಮಕ್ಕಳಿದ್ವಲ್ಲ ನಾವು, ನಮ್ಮನ್ನು ಬಿಟ್ಟೋದ್ಲಲ್ಲ, ಅಲ್ಲಿವರೆಗೂ ಇದು ಇವಳ ಮನೆ ಆಗಿತ್ತು. ಆದರೆ ಇವಾಗಲ್ಲ ಅಯ್ಯೋರಮ್ಮ ಅಂತೇನೋ ಹೇಳಕ್ಕೆ ಹೋಗ್ತಾಳೆ. ಅದೇ ತಕ್ಷಣ ಅಲ್ಲಿ ಒಂದು ಗ್ಲಾಸಿಂದು ಬಾಟ್ಲಿರುತ್ತೆ, ತೆಗೆದು ಪಟಾರಂತ ನೆಲಕ್ಕೆ ಹೊಡಿತಾನೆ Vikram ಸಿಟ್ಟು ಬಂದು. ಅದಕ್ಕೆ ತಾತ ಫಸ್ಟು ಇವಳನ್ನ ಮನೆಯಿಂದ ಹೊರಗಾಕಿ, ಇವಳು ಇಲ್ಲಿ ಇರಂಗಿಲ್ಲ ಅಂತೇಳಿ ಅಂತಾರೆ. ಅದಕ್ಕೆ ವೀದ್ರ ನಮ್ಮ Veda ಇದ್ದವಳು, ಅವರು ಎಲ್ಲಿಗೆ ಹೋಗಲ್ಲ, ಅವರು ಹೋಗೋಕ್ಕೆಲ್ಲ ಕರ್ಕೊಂಬಂದಿರೋದು, ಅವರು ಇಲ್ಲೇ ಇರ್ತಾರೆ, ಇಲ್ಲೇ ಇರಬೇಕಾದವರು ಇಲ್ಲೇ ಇರ್ತಾರೆ ಅಂತ Veda ಅಂತಾಳೆ. ಆವಾಗ ಈ ನಮ್ಮ vikram ಇದ್ದವನು ಮತ್ತೊಂದು ಬಾಟ್ಲು ತಗೊಂಡು ಮತ್ತೆ ಹೊಡೆದಾಕ್ತಾನೆ. ಯಾಕೋ ಯಾಕೋ ಸಿಕ್ಕ ಸಿಕ್ಕಿದ್ದನ್ನೆಲ್ಲ ಕೈ ಸಿಕ್ಕಿರೋದನ್ನೆಲ್ಲ ಹೊಡೆದಾಕ್ತಿರೋದು ಅಂತ ಹತ್ರಕ್ಕೆ ಹೋಗ್ತಾಳೆ. ನಿನಗೆ ಹೊಡೆಯೋಕ್ಕಾಗ್ತಿಲ್ವಲ್ಲ ಅದಕ್ಕೆ Veda, ನಿನಗೇನೇ ಗೊತ್ತು, ಚಿಕ್ಕ ಚಿಕ್ಕ ಮಕ್ಕಳನ್ನ ಬಿಟ್ಟೋದವಳನ್ನ ಮತ್ತೆ ಈಗ ಕರ್ಕೊಂಬಂದಿದೆಯಲ್ಲ, ನಮ್ಮ ನಮ್ಮ ನೋವು ನಿನಗೇನೇ ಗೊತ್ತು, ನಾನು ನಿನ್ನನ್ನು ಎಲ್ಲೋ ಇಟ್ಟಿದ್ದೆ Veda, ನಿನಗೋಸ್ಕರ ನನ್ನ ಶತ್ರುಗಳ್ನ, ನಮ್ಮ ಅಪ್ಪನ್ನ, ನಮ್ಮ ವಿ ಅಣ್ಣನ ಎಲ್ಲರನ್ನ ಎದುರಾಕೊಂಡಿದ್ದೆ, ನೀನೇನು ನೀನು ಮಾಡಿದ್ದೇನು, ಇವಳು ಯಾವಳೋ ಬಿಟ್ಟೋದವಳನ್ನ ಮತ್ತೆ ವಾಪಸ್ ಕರ್ಕೊಂಬಂದು ಇಡೀ ಮನೆಗೆ ಬೆಂಕಿ ಹಚ್ಚಿದ್ಯಾ ಅಂತೇಳಂತಾನೆ. vikram, ನಿನ್ನ ಹೆಂಡ್ತಿಗಂದು ಏನೂ ಪ್ರಯೋಜನ ಇಲ್ಲ ಕಣೋ, ಅಲ್ಲಿ ಅಲ್ಲಿ ನಿಂತಿದ್ದಾಳ ನಿಮ್ಮ ಅಮ್ಮ ಅನ್ನಿಸ್ಕೊಂಡವಳು, ಅವಳು ಇವಳು ತಲೆ ಕೆಡ್ಸಿರೋದು, ಫಸ್ಟ್ ಅವಳಿಗೆ ಹೋಗಿ ಹೇಳ್ತೀನಿ ಅಂತ ದಾಮೋದರ ಅಂತಾನೆ. ಅದಕ್ಕೆ ಶಕುಂತಲ ಇದ್ದವಳು ಕಣ್ಣೀರು ಹಾಕ್ಕಂತ, ಇಲ್ಲ ನಾನು ಯಾರ ತಲೆನೂ ಕೆಡಿಸಿಲ್ಲ, ನಾನೇನು ಮಾಡಿಲ್ಲ ಅಂತೇಳಂತಾಳೆ. ಅದಕ್ಕೆ ದಾಮೋದರ ಇದನ್ನು, ಏಯ್ ಮುಚ್ಚು ಬಾಯಿ, ನಿನ್ನ ಬಂಡವಾಳ ಏನು ಅಂತ ನನಗೆ ಹೇಳ್ಬೇಡ ನೀನು, ಅವತ್ತು ಎಳೆ ಮಕ್ಕಳನ್ನ ಬೀದಿ ಪಾಲು ಮಾಡಿ ಹೊರಟೋದೆ, ಇವತ್ತು ನಿನ್ನ ಮಗ ಜೈಲು ಪಾಲಾದ ಅಂತ ತಿನ್ನಕ್ಕೆ ಗತಿ ಇಲ್ಲ ಅಂತ ನನ್ನ ಮನೆ ಬಾಗ್ಲಿಗೆ ಬಂದಿದ್ಯಾ ಅಂತ ಹೀಯಾಳಿಸ್ಬಿಡ್ತಾನೆ ದಾಮೋದರ. ಅದಕ್ಕೆ ತಾತ ಇದ್ದವರು, ದ್ರೋಹ ಮಾಡಿದ ಮನೆಗೆ ಮತ್ತೆ ನೀನು ಅನ್ನ ತಿನ್ನಕ್ಕೆ ಬಂದಿದೆಯಲ್ಲ, ನಿನಗೆ ತಿಂದನ್ನ ಗಂಟ್ಲಲ್ಲಿ ಇಳಿಯುತ್ತಾ ಅಂತ ಮತ್ತೆ ತಾತನೂ ಹೀಯಾಳಿಸ್ಬಿಡ್ತಾರೆ. ಪಾಪ ಇವಳಿಗೆ ಆ ಥರದ್ದೆಲ್ಲ ಇದ್ದಿದ್ರೆ ನಮ್ಮನೆ ಫಂಕ್ಷನಿಗೆ ಯಾಕೆ ಬರ್ತಿದ್ಲು, ಎಲ್ಲಾದರೂ ಹೋಗ್ತಾ ಇದ್ಲು. ನಾ ಇಲ್ಲ, ನಾನು ನಿಮ್ಮನೆ ಫಂಕ್ಷನಿಗೆ ಬಂದಿದ್ದೆ ಒಂದು ಉದ್ದೇಶಕ್ಕಾಗಿ ಬರಬೇಕು ಅಂತ ಬರಲಿಲ್ಲ, ನಾನು ಊರು ಬಿಟ್ಟೇ ಹೊರಟಿದ್ದೆ, ಹೋಗೋಕ್ಕಿಂತ ಮುಂಚೆ Veda ಅಷ್ಟೊಂದು ಕರೆದಿದ್ಲಲ್ಲ, ನನಗೆ ನೀವೆಲ್ಲ ಅವಳು ಸ ಅವಳ ಫ್ಯಾಮಿಲಿ ಸಂಬಂಧಪಟ್ಟವರು ಅಂತ ಗೊತ್ತಿರಲಿಲ್ಲ, ಅವಳಿಗೆ ಒಂದು ವಿಶ್ ಮಾಡಿಬಿಟ್ಟು ಅವಳಿಗೆ ಹೇಳ್ಬಿಟ್ಟು ಹೋಗೋಣ ಅಂತ ಬಂದೆ, ಆದರೆ ನೋಡಿದ್ರೆ ಇಲ್ಲಿ ಈ ಥರ ಆಯಿತು ಅಂತ ಹೇಳ್ತಾಳೆ ಶಕುಂತಲ. ಅದಕ್ಕೆ vikram ಇದ್ದವನು, ಸರಿ ಊರು ಬಿಟ್ಟು ಹೊರಟಿದ್ರಿ ತಾನೇ ಹೋಗೋರು, ಅವಾಗ ಇಪ್ಪತ್ತು ವರ್ಷದಿಂದ ಅಮ್ಮ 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 ಅಂತ ಅಷ್ಟೊಂದು ಕರೆದ್ರು ತಿರುಗಿ ನೋಡ್ದಂಗೆ ಹೋಗಿದ್ರಲ್ಲ, ಹಂಗೆ ಹೋಗ್ಬೇಕಿತ್ತು, ಮತ್ತೆ ಯಾಕೆ ಬಂದಿದ್ದು? ಅದನ್ನು ಬಿಟ್ಟು ಮತ್ತೆ ವಾಪಸ್ ಬಂದು ಅದು ಈ ಫಂಕ್ಷನಿಗೆ ಎಂಟ್ರಿ ಕೊಟ್ಟು ನಮ್ಮ ಮನೆ ಮಾನ ಮರ್ಯಾದೆಲ್ಲ ತೆಗ್ದಿದೆಯಲ್ಲ, ಯಾಕೆ ಬೇಕಿತ್ತಿದೆಯಲ್ಲ ಅಂತ vikram ಬೈತಾನೆ. ಈ ಕಡೆ ಪಾಪ ವೈಶುಗೆ ಒಬ್ರ ಮೇಲೊಬ್ಬರು ಶಕುಂತಲಗೆ ಬೈತಿದ್ದಿದ್ದು ನೋಡಿ ಅಮ್ಮನಿಗೆ ನೆಮ್ಮದಿ ಕೊಡಿಸ್ತೀನಿ ಅಂತಂದಲ್ಲ Veda, ಇದೇನಾ ನೆಮ್ಮದಿ ಅಂತೇಳಂತಲೇ ವೈಶು ದಾಮೋದರ್ಗೆ ಸಿಟ್ಟು ಬಂದು, ಏಯ್ ಏನು ನೆಮ್ಮದಿ ಬೇಕಾ ನಿಮಗೆ, ಇವು ಇವು ಇವಳು ಇವಳು ಹಿಂದ್ಗಡೆ ಬಂದಿದ್ದಿಲ್ಲ, ಇವಳಿಗಂತೂ ಮಾನ ಮರ್ಯಾದೆ ಇಲ್ಲ, ನಿನಗೂ ಮಾನ ಮರ್ಯಾದೆ ಇಲ್ವಾ, ನಿಮ್ಮಪ್ಪ ಇದನ್ನೇ ನಾನು ನಿನಗೆ ಹೇಳ್ಕೊಟ್ಟಿರೋದು ಅಂತ ಅಂದ್ಬಿಡ್ತಾನೆ.
ಅವಾಗ ವೈಶುಗೆ ಬೇಜಾರಾಗುತ್ತೆ, ನನಗೆ ಅಪ್ಪ ಯಾರು ಅಂತಲೇ ಗೊತ್ತಿಲ್ಲ ಅಂತ ಹೇಳ್ತಾಳೆ. ಅದ್ಕಂತ ದಾಮೋದರನಿಗೆ, ಓಹೋ ನಿನ್ನ ಮಗಳು ಏನೋ ಹೊಸ ಕತೆ ಹೇಳ್ತಾ ಇದ್ದಾಳೆ ಅಂತೇಳಂತಾನೆ ದಾಮೋದರ. ನೀನು ನನಗೆ ನನಗೆ ನಾಮ ಹಾಕಿರೋದು, ನನಗೆ ಮೋಸ ಮಾಡೋಗಿರೋದು ಅಂತ ನಾನು ಅಂದ್ಕೊಂಡಿದ್ದೆ, ಎರಡನೇ ಗಂಡಿಗೂ ನಾಮ ಹಾಕ್ಬಿಟ್ಟಾ ಅಂತ ಆಡ್ಕೊಂಬಿಡ್ತಾನೆ ದಾಮೋದರ. ನೋಡಿ ಬಾಯಿ ಬಂದಂಗೆಲ್ಲ ಮಾತಾಡಬೇಡಿ ನೀವು, ನಾನು ಎರಡನೇ ಮದುವೆನೇ ಆಗಿಲ್ಲ ಅನ್ನೋ ಸತ್ಯ ಹೇಳ್ತಾಳೆ ಶಕುಂತಲ. ಓಹೋ ಎರಡನೇ ಮದುವೆ ಮದುವೆನೇ ಆಗಿಲ್ವ ನೀನು, ಹಾಗಾದರೆ ಸೂರ್ಯದೇವರಿಂದ ವರ ಪಡೆಯೋಕ್ಕೆ ನೀನು ಕುಂತಿ ಅಂದ್ಕೊಂಡಿದ್ಯಾ, ನೀನು ಎರಡನೇ ಮದುವೆ ಆಗಿಲ್ಲ ಅಂದರೆ ಈ ಇವಳು ನಿನ್ನ ಮಗ ವಿಶ್ವ ಯಾವ ಕಳ್ಳ ಸಂಬಂಧಕ್ಕೆ ಹುಟ್ಟಿದ್ರು ಅನ್ನೋದನ್ನು ಹೇಳು ನನಗೆ ಅಂತ ಅಂದ್ಬಿಡ್ತಾನೆ ದಾಮೋದರ. ಫುಲ್ಲು ಹತ್ತು ಬಿಡ್ತಾಳೆ ಶಕುಂತಲ. ಈ ಕಡೆ ವೈಶುಗೂ ಪಾಪ ಬೇಜಾರಾಗುತ್ತೆ. ಇನ್ನೊಂದ್ಸಲಿ ನೀವು ಹಿಂಗೆ ಈ ಥರ ಮಾತಾಡಿದ್ರೆ ನಾನು ಸುಮ್ಮನೆ ಇರಲ್ಲ ಅಂತ ಸ್ವಲ್ಪ ಧಮಕಿ ಹಾಕ್ಬಿಡ್ತಾಳೆ ನಮ್ಮ ಶಕುಂತಲ. ಸ್ವಲ್ಪ ಕೋಪ ಬಂದ್ಬಿಡುತ್ತೆ ವೈಶುಗೆ. ಅವಾಗ ಅಲ್ಲಮ್ಮ, ಒಂದ್ಸಲಿ ಇವರು ನಿನಗೆ ಈ ಥರ ಚುಚ್ಚು ಮಾತಾಡಿದ್ರೆ ನೀನು ಹಿಂಗೆ ಅಳ್ತಿದ್ಯಲ್ಲ, ನನಗೆ ಹುಟ್ದಾಗಿಂದನೂ ನಿಮ್ಮಪ್ಪ ಯಾರು ನಿಮ್ಮಪ್ಪ ಯಾರು ಅಂತ ಎಲ್ಲರೂ ಕೇಳಿ ಅಣಗಿಸ್ತಾ ಇರುವಾಗ ನನಗೆ ಎಷ್ಟು ಬೇಜಾರಾಗಿರ್ಬೇಡ ಅಂತ ಒಂದು ಸ್ವಲ್ಪನಾದ್ರು ಯೋಚನೆ ಮಾಡಿದೀಯಾ ಅಂತಾಳೆ ವೈಶು. ನನಗನ್ಸೋದ್ರ ಪ್ರಕಾರ ಶಕುಂತಲಾ ಪಾಪ ಈ ಕಡೆ ಈ ಮಕ್ಕಳಿಗೂ ಮೋಸ, ಈ ಕಡೆ ಈ ಮಕ್ಕಳಿಗೂ ಮೋಸ, ಅವಳ ಸುಖಕ್ಕೋಸ್ಕರ ಅಂತ ನನ್ನ ಅಭಿಪ್ರಾಯ. ನಿಮ್ಮ ಅಭಿಪ್ರಾಯ ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಓಹೋ ನಮ್ಮಪ್ಪ ಯಾರು ಅಂತಲೇ ಗೊತ್ತಿಲ್ಲ ಅಂತ ಅಂತಿದ್ದಾಳೆ ನಿನ್ನ ಮಗಳು ಅಂದರೆ, ಯಾರು ನಮ್ಮಪ್ಪ ಅಂತ ಗೊತ್ತಿಲ್ಲದೆ ಇರೋ ಥರ ಸೀಕ್ರೆಟ್ ಕಂಡಂಗೆ ಹುಟ್ಟಿರಲ್ಲ ಇವಳು ಅಂತ ದಾಮೋದರ ಅಂತಾನೆ. ಇನ್ನೊಂದು ಮಾತಾಡಬೇಡಿ ನೀವು, ನಾನು ನಿಮ್ಮನ್ನು ಬಿಟ್ಟೋದ್ಮೇಲೆ ನಾನು ಯಾರನ್ನು ಮದುವೆ ಆಗಿಲ್ಲ, ಹಾಗಾದರೆ ಮತ್ತೆ ಇವಳು ಯಾರು, ಇವಳು ನಿಮ್ಮ ಮಗಳೇ ಅಂತಂತಾನೆ. ಏನೇ ಬಿಟ್ಟೋದ್ಮೇಲೆ ನಾನು ಯಾವಾಗಲೇ ನಿನ್ನ ಜೊತೆ ಸಂಸಾರ ಮಾಡಿದ್ದೀನಿ ಅಂತ ಬೈತಾನೆ ದಾಮೋದರ. ಅದಕ್ಕೆ ನಾನು ನಿಮ್ಮನ್ನು ಬಿಟ್ಟು ಹೋಗುವಾಗ ನಾನು ಪ್ರೆಗ್ನೆಂಟ್ ಇದ್ದೆ, ಮೂರ್ನಾಲ್ಕು ತಿಂಗಳು ಪ್ರೆಗ್ನೆಂಟ್ ಇದ್ದೆ ಅಂತ ಗೊತ್ತು ತಾನೆ ನಿಮಗೆ, ನನ್ನ ಹೊಟ್ಟೆಲಿ ಇದ್ದಿದ್ದೇ ಇವಳು ನಿನ್ನ ಮಗಳು ವೈಶು. ಸರಿ ಆಯಿತು, ಹಂಗಾದ್ರೆ ಆ ನನ್ನ ಮಗ ಆ ಪೋಲಿ ಇದ್ದಾನಲ್ಲ ಅವನು ಯಾರು, ಅವನು ವಿಶ್ವ ನನ್ನ ಸಾಕು ಮಗ ಅಂತ ಸತ್ಯ ಹೇಳ್ತಾಳೆ. ಅಂದರೆ ಅಲ್ಲಿಗೆ ವೈಶು ಕೂಡ ದಾಮೋದರ ಮ ಅದಕ್ಕೆ ವೈಶು ಅದ್ಕಂತ ಅಲ್ಲಮ್ಮ, ಈ ಸತ್ಯ ಇಷ್ಟು ದಿನ ಎಷ್ಟು ಕೇಳಿದ್ರು ನೀನು ಯಾಕೆ ನನಗೆ ಹೇಳ್ತಾ ಇರಲಿಲ್ಲ, ಇವರು ಇವರಿಂದ ನಿನ್ನನ್ನು ಕಾಪಾಡೋಕ್ಕೆ ಅಂತ ಮಗಳೇ, ಸತ್ಯ ಹೇಳ್ಬಿಟ್ರೆ ನೀನೆಲ್ಲಿ ಇವ್ರನ್ನ ಹುಡ್ಕೊಂಡು ಬಂದುಬಿಡ್ತೀಯೋ, ನನ್ನನ್ನು ಬಿಟ್ಬಿಡ್ತೀಯೋ, ನೀನು ಇವ್ರ ಥರನೇ ಆಗ್ತೀಯೋ ಅಂತ ನಾನು ಇಷ್ಟು ದಿನ ಈ ಸತ್ಯನ ಮುಚ್ಚಿಟ್ಟಿದ್ದೆ, ನಾನು ಇವ್ರ ಮಗಳ ಅಂತ ಪಾಪ ಅವಳಿಗೆ ಅದು ನಗಬೇಕಾ ಅಳಬೇಕಾ ಏನು ಮಾಡಬೇಕು ಅನ್ನೋದೇ ಗೊತ್ತಾಗಲ್ಲ ವೈಶುಗಂತೂ. ಇಷ್ಟು ದಿನ ಯಾವಾಗ ಕೇಳಿದ್ರು ನಿಮ್ಮಪ್ಪ ದೊಡ್ಡ ವ್ಯಕ್ತಿ ದೊಡ್ಡ ವ್ಯಕ್ತಿ ಅಂತ ಹೇಳ್ತಿದ್ದಲ್ಲ, ಇವರೇನಾ ಆ ಪುಣ್ಯಾತ್ಮ ದೊಡ್ಡ ವ್ಯಕ್ತಿ? ಅಲ್ಲಮ್ಮ, ಎತ್ತ ಮಗಳನ್ನೇ ನೀನು ಯಾವನಿಗೆ ಹುಟ್ಟಿರೋದು ಅಂತ ಕೇಳ್ತಿದ್ದಾರಲ್ಲ, ನನಗಿಬ್ಬರು ರೌಡಿ ಅಣ್ಣಂದ್ರಿದ್ದಾರೆ, ಈ ತಂದೆ ನೀನು ನಾನೇ ನಾನು ನಿನ್ನ ತಂದೆ ಎಲ್ಲ ನೀನು ಯಾರಿಗೆ ಹುಟ್ಟಿದೀಯಾ ಅಂತ ಕೇಳೋವಂಥ ಇಂಥ ಮನುಷ್ಯತ್ವನೇ ಇಲ್ಲ ಇಲ್ದಿರೋ ಅಂಥ ಅಪ್ಪ ಇದ್ದಾರೆ ಅಂತ ಖುಷಿ ಪಡ್ಲೋ, ಅಥವಾ ಇಂಥ ರೌಡಿ ಫ್ಯಾಮಿಲಿಗೆ ಹುಟ್ಟಿದ್ದೀನಿ ನಾನು ಅಂತ ದುಃಖ ಪಡ್ಲೋ, ಹೇಳಮ್ಮ ಹೇಳು ಅಂತ ಶಕುಂತಲನ್ಗಂತಾಳೆ.
ವೈಶು ಇದ್ದವಳು ವೇದಂಗೆ, ಈ ನಾಟಕದ ಸೂತ್ರಧಾರ ನೀನೇ ಅಲ್ವಾ, ನಿನಗೆ ಎಲ್ಲದೂ ಗೊತ್ತಿತ್ತು, ಆದರೂ ಮುಚ್ಚಿಟ್ಟೆ. ಇಲ್ಲಿ ಎಲ್ರಿಗೂ ಎಲ್ಲ ಸತ್ಯನೂ ಗೊತ್ತಿತ್ತು, ನನಗೆ ಏನು ಗೊತ್ತಿಲ್ಲ. ಆದರೆ ನಮ್ಮನ್ನು ಒಳ್ಳೆ ಈ ಗೊಂಬೆಗಳ ಥರ ಬಳಸ್ಕೊಂಡ್ರೆ ಅಷ್ಟೇ ನಿಮ್ಮ ನಿಮ್ಮ ಇದಕ್ಕೆ. ನಮ್ಮ ಸ್ವಂತ ನನ್ನ ರಕ್ ನನ್ನ ಮೈಯಲ್ಲಿ ಹರಿತಾ ಇರೋದು ಇರೋ ರಕ್ತ ಯಾರ್ದು ಅಂತ ಗೊತ್ತಿದ್ರು ಸ್ವಂತ ನಮ್ಮ ಅಪ್ಪನೇ ಯಾರು ನೀನು ಅಂತ ಕೇಳೋ ಥರ ಆಯಿತು. ಎಲ್ಲದನ್ನು ಕಂಡಾರೆ ಕಣ್ಣಾರೆ ಕಂಡು ಕಿವಿಯಾರೆ ಕೇಳೋ ಥರ ಆಯಿತು ಅಂತ ಹತ್ಕಂತ ಅಲ್ಲಿಂದ ರೂಮಿಗೆ ಓಡೋಗ್ತಾಳೆ ವೈಶು. ಈ ಕಡೆ ಐಶು ಮತ್ತು ರೇವತಿ ಮಾತಾಡ್ತಾ ಇರ್ತಾರೆ ವೇದನ ಬಗ್ಗೆ. ನೋಡಮ್ಮ, ಎಲ್ಲೋದ್ರೂ ಅಷ್ಟೇ ಈ Veda ಸುಮ್ಮನೆ ಇರಲ್ಲ, ಏನಾದ್ರೂ ಮಾಡಿ ಎಲ್ಲರ ಗಮನ ಇವಳ ಕಡೆಗೆ ಸೆಳಿತಾ ಸೆಳೆಯಕ್ಕೆ ನೋಡ್ಕೊತಾ ಇರ್ತಾಳೆ. ದೂರ ಇದ್ದಿದ್ದ ಸೊಸೆನ ಮನೆಗೆ ಕರ್ಕೊಂಡು ಬಂದಿದ್ದು ನಾನೇ ಅನ್ನೋ ಥರ ಬಿಲ್ಡಪ್ ಕೂಡ ಕೊಟ್ಲು. ಇಷ್ಟೊತ್ತಿಗಾಗಲೇ ಶಕುಂತಲ ಅಮ್ಮನ ಅವ್ರ ಮನೆ ಸೊಸೆ ಅಂತ ಒಪ್ಕೊಂಡಿರ್ತಾರೆ, ಮನೆ ಕರ್ಕೊಂಡು ಹೋಗಿರ್ತಾರಲ್ವ, ಹ್ಞೂ ಮನೆಗೇನೋ ಕರ್ಕೊಂಡು ಹೋಗಿರ್ತಾರೆ. ಶಕುಂತಲನಿಗೆ ಎಂಟ್ರಿ, ಈ ಅಡಬೆ ವೇದಂಗೆ ಎಕ್ಸಿಟು. ಏನಮ್ಮ ಹೇಳ್ತಿದ್ಯಾ? ಹೌದು ಮತ್ತೆ ಅವಳನ್ನ ಇಷ್ಟೊಂದು ದಿನ ದೂರ ಇಟ್ಟಿರೋ ಅವಳನ್ನ ಅದು ನೋಡಿದ್ರೆ ಎಲ್ಲರೂ ರೌಡಿಗಳು ಅಂತ ಮನೆಗೆ ಇವಳನ್ನ ಕರ್ಕೊಂಡೋಗಿದ್ದಾಳ, ಸುಮ್ಮನೆ ಇರ್ತಾರೆ ಅಂದ್ಕೊಂಡಿದ್ಯಾ ಐಶು? ನೋಡ್ತಾ ಇರು, ದಾಮೋದರ ವಿಕ್ರಮ ಎಲ್ಲ ಹೆಂಗೆ ವೇದನ್ನ ಇಷ್ಟೊತ್ತಿಗಾಗಲೇ ಹಾಕ್ಕೊಂಡು ರುಬ್ತಾ ಇರ್ತಾರೆ. ಅಮ್ಮ ಹಾಕೊಂಡು ರುಬ್ತಿದ್ರೆ ಇಷ್ಟೊತ್ತಿಗೆ Veda ಈ ಮನೆಗೆ ಎಂಟ್ರಿ ಕೊಡಬೇಕಿತ್ತಲ್ಲ, ಇಷ್ಟು ಬೇಗ ಬರಲ್ಲ ಕಣೆ. ಯಾಕಂದರೆ ಮೀಡಿಯಾದವರೆಲ್ಲ ಆ ಮನೆ ಮೇಲೆ ಗಮನ ಇದೆ, ಈಗಲೇ ಹೊರಡಿಸಿದ್ರು ಅಂತಂದರೆ ಎಲ್ಲರೂ ಸುಮ್ಮನೆ ಕ್ವಶನ್ ಮೇಲೆ ಕ್ವಶನ್ ಮಾಡ್ತಾರೆ ಅಂತ ಒಳಗೆ ಹಾಕ್ಕೊಂಡು ರುಬ್ತಾ ಇದ್ದಾರೆ. ಇದರಿಂದ ನಮಗೇನು ಹೆಲ್ಪ್ ಆಗುತ್ತಮ್ಮ? ಹಾಂ, ಏನೇ ಹೆಲ್ಪ್ ಆಗಲ್ಲ, ಸುಮ್ಮನೆ ನೋಡ್ತಾ ಇರಬೇಕು ಏನೇನು ನಡೆಯುತ್ತೆ ಅಂತ ಹೇಳ್ಬಿಟ್ಟು. ಕೊನೆಗೆ ಒಂದಿನ ಅವಳು ಮನೆ ಬಿಟ್ಟು ಇಲ್ಲಿಗೆ ಬರ್ತಾಳೆ, ಬಂದೇ ಬರ್ತಾಳೆ ಅಡಬೆ Veda, ನೋಡೋಣ ಇರು ಅಂತೇಳಿ ಅಂತಾಳೆ ರೇವತಿ. ಖುಷಿ ಪಡ್ತಾ ಇರ್ತಾರೆ ಈ ಥರ ಮಾತಾಡಿಕೊಂಡು.
ಈ ಕಡೆ ವೈಶು ಕತ್ಲಲ್ಲಿ ರೂಮಲ್ಲಿ ಒಬ್ಬಳೆ ಕೂತಿರ್ತಾಳೆ. ಅಲ್ಲಿಗೆ Veda ಬರ್ತಾಳೆ. ಇದ್ಯಾಕೆ ವೈಶು ಲೈಟ್ ಆನ್ ಮಾಡ್ಕೊಂಡಿರೋ ಕತ್ಲಲ್ಲಿ ಕೂತಿದ್ಯಾ ಅಂತೇಳಿ ಅಂತಾಳೆ. ನನ್ನ ಜೀವನನೇ ಒಂದು ನರ್ಕಕ್ಕೆ ತೊಗೊಂಬಂದು ತಳ್ಳಿದ್ದೀರಾ, ಇನ್ನು ಲೈಟ್ ಆನ್ ಮಾಡ್ಕೊಂಡು ಏನು ಪ್ರಯೋಜನ ಅಂತಾಳೆ. ಇದ್ಯಾಕೆ ಹಿಂಗೆ ಮಾತಾಡ್ತಿದ್ಯಾ? ನರ್ಕ ಅಲ್ಲ ಕಣೆ ಇದು, ಇದು ನಿಮ್ಮ ಫ್ಯಾಮಿಲಿ, ಇಲ್ಲಿ ನೀವು ಇರಬೇಕಾಗಿರೋದು ನಿಮ್ಮ ಹಕ್ಕು ಅಂತೇಳಿ ಅಂತಾಳೆ. ಯಾವ ಯಾವ ಫ್ಯಾಮಿಲಿ ಅದಕ್ಕೆ ಎಲ್ಲ ಗೊತ್ತಿದ್ದು ಏನು ಗೊತ್ತಿಲ್ಲದೆ ಇರೋ ಥರ ನಮ್ಮಮ್ಮನ್ನ ಅವಾಗವಾಗ ಮೀಟ್ ಮಾಡ್ತಿದ್ದೀರಲ್ಲ, ನೀವೇ ನಮ್ಮ ಫ್ಯಾಮಿಲಿ? ಎಲ್ಲ ಗೊತ್ತಿದ್ದು ತಂಗಿ ತಂಗಿ ಅಂದ್ಕೊಂಡೆ ನನ್ನ ಹತ್ರ ನಾಟಕ ಮಾಡಿದ್ನಲ್ಲ ನಮ್ಮ ಅಣ್ಣರು, ಅವರ ನನ್ನ ಫ್ಯಾಮಿಲಿ? ಅಥವಾ ನೀನು ಯಾವನಿಗೆ ಹುಟ್ಟಿದೀಯಾ ಅಂತ ಕೇಳಿದ್ನಲ್ಲ ತ ಸ್ವಂತ ಮಗಳನ್ನೇ, ಅವನ ನಮ್ಮಪ್ಪ? ನಾನು ಇಷ್ಟು ದಿನ ಯಾ ಅಪ್ಪ ಅಮ್ಮ ಅಪ್ಪ ಇಲ್ದಿದ್ರು ಫ್ಯಾಮಿಲಿ ಇಲ್ಲದೇ ಇದ್ರೂ ನಮ್ಮಮ್ಮನಾದರೂ ಇದ್ದಾಳಲ್ಲ ಅನ್ನೋ ಖುಷಿನಲ್ಲಿ ಬದುಕ್ತಿದ್ದೆ. ಈಗ ಇವ್ರನ್ನೆಲ್ಲ ನೋಡ್ತಿದ್ರೆ ನನಗೊಂಥರ ಯಾಕಾದರೂ ಸಿಕ್ಕಿದ್ರು ಅಂತ ಅನ್ನಿಸ್ತಿದೆ ಪಾಪ ಅಂತ ಅಂತಾಳೆ ವೈಶು. ಆದರೆ ನನಗೆ ಬೇಜಾರಾಗಿದ್ದೇನು ಅಂತಂದರೆ, ಈ Veda ಇವ್ರನ್ನೆಲ್ಲ ಒಂದು ಮಾಡಿ ದೂರ ಇದ್ದವ್ರು ಅಪ್ಪ ಅಮ್ಮ ಮಗಳನ್ನ ತಗೊಂಬಂದು ಫ್ಯಾಮಿಲಿಗೆ ಇದು ಮಾಡಿದ್ಕು ಬಾಯಿ ಬಂದಂಗೆ ಬೈತಿರ್ತಾಳೆ ವೈಶು ವೇದಂಗೆ. ಇಷ್ಟು ದಿನ ಬಾಯಿ ತುಂಬ ಅದಕ್ಕೆ ಅದಕ್ಕೆ ಅಂತಿದ್ದವಳು ಈಗ ಏನು Veda, ಹೋಗೆ Veda, ಬಾರೆ Veda ಅನ್ನೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಇದು ಯಾಕೋ ನನಗೂ ಬೇಜಾರು ಅನ್ನಿಸ್ತು.
ಈ ಕಡೆ vikram ಎಲ್ಲ ಹೋಗೋಕ್ಕೆ ಅಂತ ರೂಮಿಂದ ಕೆಳಗಿಳಿದು ಬರ್ತಾ ಇರ್ತಾನೆ. ಅಲ್ಲಿ ಶಕುಂತಲ, vikram ನಿಂತ್ಕೊಂಡು ನಿನ್ನ ಹತ್ರ ಒಂದ್ಸಲಿ, ನನ್ನ ಹತ್ರ ಏನು ಮಾತಾಡೋಕ್ಕಿಲ್ಲ, ನನಗೆ ನಿನ್ನ ಹತ್ರ ಮಾತಾಡೋಕ್ಕೆ ಇಷ್ಟ ಇಲ್ಲ, ಸುಮ್ಮನೆ ಹೋಗ್ಬಿಡಿ ಅಂತೇಳಂತಾನೆ vikram. ಇಲ್ಲಪ್ಪ ನಾನೇನೋ ಹೇಳ್ಬೇಕು ಅಂತೇಳಂತಾಳೆ. ಅಷ್ಟೊತ್ತಿಗೆ ದಾಮೋದರ ದಾಮೋದರನ ತಂದೆ ಎಲ್ಲ ಬಂದು, ಅಂತೂ ಏನೂ ತೊಂದರೆ ಇಲ್ದಿರ ಏನೂ ಕಷ್ಟಪಡ್ದಿರ ಈ ಮನೆಗೆಲ್ಲ ಬಂದು ನೀವು ಅಮ್ಮ ಮಗಳು ಸೆಟ್ಲಾದ್ರಲ್ವಾ, ಈ ಆಸ್ತಿನ ಅನುಭವಿಸ್ಬೇಕು ಅಂತ, ಇನ್ನೇನು ಬೇಕು ನೋಡು, ಎದೆ ಹತ್ರ ಬೆಳೆದಿರೋ ಮಗನ್ನ ತಲೆ ಕೆಡಿಸಿ ಅವನನ್ನು ನಿನ್ನ ಕಡೆಗೆ ಸೆಳೆಯೋ ಪ್ರಯತ್ನ ಮಾಡ್ಕೋಬೇಡ, ಆ ವೇದನಂತೂ ನಿನ್ನ ಕಡೆ ಕೇಳ್ಕೊಂಡೆ, ಇನ್ನು ಅಷ್ಟೊಂದು ಕಷ್ಟಪಟ್ಟು ಬೆಳೆಸ್ ಬೆಳೆಸಿರೋ ಮಗುನೂ ನಿನ್ನ ಕಡೆ ಕೇಳ್ಕೊಬೇಡ ಅಂತೇಳಿ ಅಂತಾನೆ ದಾಮು. ಇಲ್ಲ ನಾನು ಯಾರು ಬ್ರೈನ್ ವಾಶು ಮಾಡಿಲ್ಲ, ನಾನು ವೇದನ್ ಬ್ರೈನ್ ವಾಶ್ ಮಾಡಿಲ್ಲ, ಅದು ಮತ್ತೆ ಯಾಕೆ ಬಂದೆ, Veda ಕರೆದ್ಲು ಅದಕ್ಕೆ ಬಂದೆ. ಸರಿ ಅವಳು ಕರೀತಾಳೆ ಹಂಗಂತ ನೀನು ಅವಾಗ ಬಿಟ್ಟೋಗಿದೆ ತಾನೆ, ಮತ್ತೆ ಇವಾಗ ಯಾಕೆ ಬಂದಿದ್ದು? ಮತ್ತೆ ಮನೇಲೆಲ್ಲ ಅದೇ ಜಗಳನ ತೆಗೆದು ಬಿಡ್ತಾರೆ. vikramಗೆ ತಾಯಿ ಬಂದಿರೋದು ಸಖತ್ ಕೋಪ ಇರುತ್ತೆ, ಅವ್ನಿಗೆ ಸ್ವಲ್ಪನೂ ಮಾತಾಡೋಕ್ಕೆ ಇಷ್ಟ ಇರಲ್ಲ. ಇದಿಷ್ಟು ನೋಡಿ ಸೋಮವಾರ ಸಂಚಿಕೆ ಇನ್ನೂ ಏನೇನೆಲ್ಲ ಆಗುತ್ತೆ ನೋಡಿದ್ರೆ ಈ ಕಡೆ ವೈಶುನು ತನ್ನ ಮಗಳು ಅನ್ನೋದನ್ನು ಸತ್ಯ ಗೊತ್ತಾಗಿದೆ ದಾಮೋದರನ್ಗೆ, ಅವಳನ್ನು ಒಪ್ಕೊಳ್ತಾರ, ಫ್ಯಾಮಿಲಿ ಫುಲ್ ಒಂದಾಗಿ ಜೊತೆಯಲ್ಲಿ ಇರ್ತಾರ, ಏನೇನಾಗುತ್ತೆ ಅಂತ ನೋಡೋಣ. ಇನ್ನೊಂದು ಸಂಚಿಕೆಯಲ್ಲಿ ಮತ್ತೆ ಸಿಗ್ತೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. Thank you so much and bye bye ಎಲ್ರಿಗೂ. ಕಮೆಂಟ್ ಕೂಡ ಮಾಡೋದನ್ನು ಮರಿಬೇಡಿ. ಬಾಯ್ ಬಾಯ್.